ಮತ್ತೊಂದು ದಿನ ದಿಲ್ಲಿನ ನೋಡೋದಕ್ಕೆ, ಸುತ್ತಾಡೋದಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತೀನಿ ಅಂತಕ್ಕಂಥ ಮಾಹಿತಿ ನನಗಿಲ್ಲ, ಆದರೂ ಸಹ ಹೋಗ್ತಾ ಹೋಗ್ತಾ ಮಾಹಿತಿನ ನಿಮಗೆ ಕೊಡ್ತಾ ಹೋಗ್ತೀನಿ. ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ನಾನೀಗ ಒಂದು ಜಾಗಕ್ಕೆ ಬಂದಿದ್ದೀನಿ. ಆ ಜಾಗದ ಹೆಸರು ಸದೈವ್ ಅಟಲ್ ಅಂತ ಹೇಳ್ಬಿಟ್ಟು. ಏನಪ್ಪ ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ತಿರ್ಬೋದು. ಸದೈವ್ ಅಟಲ್ ಅಂತಂದರೆ ಅಜಾತಶತ್ರು ನಮ್ಮ ಭಾರತದ ರಾಜಕಾರಣಿ ಅಟಲ್ ಬಿಹಾರಿ ವಾಜಪೇಯಿಯವರ ಸಮಾಧಿ ಸ್ಥಳ. ಈ ಸ್ಥಳಕ್ಕೆ ನಾನು ಬಂದಿದ್ದೀನಿ. ರಾಜ್ಘಾಟ್ ಅಂತ ಏನು ಕರಿತೀವಿ, ಮಹಾತ್ಮ ಗಾಂಧೀಜಿಯವರ ಸಮಾಧಿ ಸ್ಥಳ. ಅದರಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ದೂರ ಬಂತು ಅಂದರೆ ಈ ಸದೈವ್ ಅಟಲ್ ಅಂತಕ್ಕಂಥ ಒಂದು ಜಾಗವನ್ನು ನಾವು ನೋಡ್ತೀವಿ. ಈ ಜಾಗದಲ್ಲಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿಯವರ ಸಮಾಧಿಯನ್ನು ಅಥವಾ ಅಂತ್ಯಕ್ರಿಯೆಯನ್ನು ಮಾಡಲಾಗಿದೆ. ಬನ್ನಿ ನೋಡ್ಕೊಂಬರೋಣ. ಅಟಲ್ಜಿಯ ಸಮಾಧಿ ಸ್ಥಳದ ಒಳಗಡೆ ಬಂದಿದ್ದೀನಿ. ಇದನ್ನು ಕೂಡ ಅದ್ಭುತವಾದ ಉದ್ಯಾನವನವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಮತ್ತು ಅಟಲ್ಜಿಯವರ ಕುರಿತಾದಂತಹ ಬರಹವನ್ನು ಇಲ್ಲಿ ಬರೆದು ದಾಖಲೆ ಮಾಡಿಟ್ಟಿದ್ದಾರೆ. ತುಂಬ ಅದ್ಭುತವಾದ ಜಾಗದಲ್ಲಿ, ಪ್ರಶಾಂತವಾದ ಜಾಗದಲ್ಲಿ ಅಟಲ್ಜಿಯವರ ಸಮಾಧಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ಬಹಳ ಸುಂದರವಾಗಿ ಈ ಉದ್ಯಾನವನ, ಅದರ ಮಧ್ಯದಲ್ಲಿ ಒಂದು ಅಟಲ್ಜಿಯವರ ಸಮಾಧಿ ಸ್ಥಳವನ್ನು ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ಕಾಣ್ತಕ್ಕಂಥದ್ದು ಸಮಾಧಿ ಸ್ಥಳ. ಇಲ್ಲಿ ಕಾಣ್ತಕ್ಕಂಥ ರ್ಯಾಕಲ್ಲಿ ನಮ್ಮ ಶೂ ಮತ್ತು ಪಾದರಕ್ಷೆಗಳನ್ನು ಕಳಚಿ ನಾವು ಒಳಗಡೆ ಹೋಗಬೇಕಾಗತ್ತೆ. ಈ ಸ್ಥಳ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಮಾಧಿ ಸ್ಥಳ. ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿಯವರ ಸಮಾಧಿ ಸ್ಥಳದ ಹತ್ರ ನಾನು ಬರ್ತಾ ಇದ್ದೀನಿ. ನಿಮ್ಗೆ ಹತ್ರ ಹೋಗಿ ನಾನು ತೋರಿಸ್ತೀನಿ. ಸೊ ಇದೇ ಸ್ಥಳದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಸಮಾಧಿ ಮಾಡಿರ್ತಕ್ಕಂಥ ಸ್ಥಳ, ಅಂದರೆ ಅಂತ್ಯಕ್ರಿಯೆ ನಡೆದಂತಹ ಸ್ಥಳ ಇದು. ಅಜಾತಶತ್ರು ಸೊ ಎಲ್ಲರ ಪಾಲಿನ ಬಿ ಜೆ ಪಿಯ ಭೀಷ್ಮ ಅಂತ ಹೇಳ್ಬೋದು. ಅವರ ಅಂತ್ಯಕ್ರಿಯೆ ನಡೆದಂತಹ ಸಮಾಧಿ ಸ್ಥಳ. ನನ್ನ ಹಿಂದ್ಗಡೆ ಬರಹ ಮತ್ತು ವಾಜಪೇಯಿಯವರ ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ಇದು ಏನಪ್ಪ ಅಂತಂತಂದರೆ, ಅಟಲ್ ಬಿಹಾರಿ ವಾಜಪೇಯಿಯವರ ಕವನಗಳನ್ನು ತಗೊಂಡು, ಅವರ ಸಾಲುಗಳನ್ನು ತಗೊಂಡು ಇಲ್ಲಿ ಬರೆದ್ಬಿಟ್ಟು ಹಾಕಿದ್ದಾರೆ. ಈ ಸಮಾಧಿ ಏನು ನೋಡ್ತಾ ಇದ್ದೀವಿ ನನ್ನ ಹಿಂದ್ಗಡೆ, ಈ ಸಮಾಧಿ ಸುತ್ತಲೂ ಕೂಡ ಅಟಲ್ ಬಿಹಾರಿ ವಾಜಪೇಯಿಯವರ ಸಾಲುಗಳನ್ನು, ಕವನದ ಸಾಲುಗಳನ್ನು ದಾಖಲೆ ಮಾಡಿದ್ದಾರೆ. ಇವೆಲ್ಲ ಅಟಲ್ ಬಿಹಾರಿ ವಾಜಪೇಯಿಯವರ ಕವನದ ಸಾಲುಗಳನ್ನು ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಅದೇ ರೀತಿ ಇಲ್ಲೊಂದು ಕವನದ ಸಾಲುಗಳು.
ಇಲ್ಲೊಂದು ಕವನದ ಸಾಲುಗಳನ್ನು ನಾವು ನೋಡ್ತಾ ಇದ್ದೀವಿ. ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ, ಸಮಾಧಿ ಸ್ಥಳ ಅಂದರೆ ಅಂತ್ಯಕ್ರಿಯೆ ನಡೆದ ಸ್ಥಳ ಏನಿದೆ, ಆ ಸ್ಥಳದ ಸುತ್ತಲೂ ಕೂಡ ಒಂದು ಶಿಲೆಯಲ್ಲಿ ಏನು ಮಾಡಿದ್ದಾರೆ, ಒಂದು ಸುಮಾರು ಹತ್ತು ಹನ್ನೆರಡು ಅಡಿ ಅಗಲ ಮತ್ತು ಒಂದು ಐದಡಿ ಉದ್ದಕ್ಕೆ ಶಿಲೆಯಲ್ಲಿ ವಾಜಪೇಯಿಯವರ ಕವನದ ಸಾಲುಗಳನ್ನು ಮತ್ತು ಅವರ ಚಿತ್ರವನ್ನು ಶಿಲೆಯಲ್ಲಿ ಬಿಡಿಸಿ ಇಟ್ಟಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಸದೈವ ಅಟಲ್ ಅಂತ ಕರೆಯಲ್ಪಡುವ ಈ ಏನು ವಾಜಪೇಯಿಯವರ ಸಮಾಧಿ ಸ್ಥಳ ಏನಿದೆ, ಇದಕ್ಕೆ ಜನರು ತುಂಬ ವಿರಳ ಬರ್ತಕ್ಕಂಥದ್ದು. ತುಂಬ ಹಾಗಾಗಿ ಜನಗಳು ಯಾರೂ ಇಲ್ಲ, ಬರೀ ರಾಜ್ಘಾಟಿಗೆ ಭೇಟಿ ಕೊಟ್ಟು ತೆರಳುತ್ತಾರೆ. ಹೀಗೆ ನಾನಾ ಸಮಾಧಿ ಸ್ಥಳಗಳು ಈ ಜಾಗದಲ್ಲಿದೆ. ವಿಶಾಲವಾಗಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಈ ಸ್ಥಳವನ್ನು ಸ್ಥಳ ಹಬ್ಕೊಂಡಿದೆ. ಈ ಸ್ಥಳದಲ್ಲಿ ಅನೇಕರ ರಾಜೀವ್ ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿಯವರ ಸಮಾಧಿ ಸ್ಥಳವನ್ನು ಕೂಡ ನಾವಿಲ್ಲಿ ಕಾಣಬಹುದು. ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ಸಮಾಧಿಯನ್ನು ಸ್ಥಳವನ್ನು ನೋಡಿಕೊಂಡು ಈಗ ಬೇರೆ ಸ್ಥಳಕ್ಕೆ ನಾನು ತೆರಳ್ತಾ ಇದ್ದೀನಿ. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ನಮ್ಮ ನಮನಗಳನ್ನು ಸಲ್ಲಿಸ್ತಾ ನಾನಿನ್ನು ಮುಂದಿನ ಜಾಗಕ್ಕೆ ತೆರಳ್ತಾ ಇದ್ದೀನಿ.